ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ ಹದಿನೈದು. ವಿರಾಟ್ ಸದ್ದಿಲ್ಲದೆ ನಕ್ಕ. ಈಗ ಸರಿಯಾದ ಸಂದರ್ಭ ಸಿಕ್ಕಿತ್ತು. ಅವನು ವೈದ್ಯರ ಹಿಂದೆ ನಿಂತಿದ್ದ. ಅವರ ಮಾತು ಕೇಳಿ ಅವನಿಗಾದ ಖುಷಿ ಅಷ್ಟಿಷ್ಟಲ್ಲ. ಅವನು ಅವಳತ್ತ ನೋಡಿ ನಾಲಿಗೆ ಚಾಚಿ ಅಣಕಿಸಿದ. ಕರೆಕ್ಟಾಗಿ ಹೇಳಿದ್ರಿ ಅಂಕಲ್. ಇವಳೇ ನಮ್ಮಮ್ಮನ ಭಾವಿ ಸೊಸೆ. ನನ್ನ ಹೆಂಡ್ತಿ ಆಗುವವಳು. ಮೇಲೆ ಹಿಟ್ಲರ್ ಹೊತ್ಕೊಂಡು ಉರೀತಾ ಇದ್ದಾನೆ. ನೀನೇನಾದ್ರೂ ಮಾಡಿದ್ಯಾ ಅವನಿಗೆ? ಅವನಿಗೆ ನೀನೇ ತಿಂಡಿ ತಂದು ಕೊಡ್ಬೇಕಂತೆ. ಮೇಲೆ ಹೋಗ್ಬೇಕಾದ್ರೆ ಕೇರ್ಫುಲ್ಲಾಗಿರು ಸ್ನಿಗ್ಧಾಗೆ ಪ್ರಣವ್ ಹೇಳಿದ. ಸ್ನಿಗ್ಧಾ ಪದ್ಮಾ ಅವರಿಗೆ ಸ್ಪೂನ್ನಲ್ಲಿ ಪುಳಿಯೋಗರೆ ತಿನ್ನಿಸುತ್ತಿದ್ದಳು. ಆಗಲೇ ಪ್ರಣವ್ ಅವಳ ಕಿವಿಯಲ್ಲಿ ಪಿಸುದನಿಯಲ್ಲಿ ವಿರಾಟ್ಗೆ ಅವಳೇ ತಿಂಡಿ ಕೊಡಬೇಕೆಂಬ ವಿಷಯವನ್ನು ತಿಳಿಸಿದ್ದು. ಪದ್ಮಾ ಅವರಿಗೆ ಅವರಿಬ್ಬರೂ ಏನೋ ಮಾತಾಡಿಕೊಳ್ಳುತ್ತಾರೆ ಎಂದು ಅರಿವಾಗಿತ್ತು. ಆದರೆ ವಿಷಯ ಏನೆಂದು ತಿಳಿದಿರಲಿಲ್ಲ. ಅದಕ್ಕಾಗಿ ಕೇಳಿದರು. ಏನು ನಿಮ್ಮಿಬ್ಬರ ಗುಟ್ಟು? ನಾನು ತಿಳ್ಕೊಳ್ಳೋಕೆ ಆಗದೇ ಇರುವಂಥ ವಿಷಯ ಏನಿದೆ? ಅವರು ಕುತೂಹಲದಿಂದ ಪ್ರಣವ್ನನ್ನು ಪ್ರಶ್ನಿಸಿದರು. ಅದು ದೊಡ್ಡಮ್ಮ, ನಿಮ್ಮ ಸುಪುತ್ರಂಗೆ ಏನೋ ಆಗಿದೆ. ಕೋಪ ಮಾಡ್ಕೊಂಡು ಹೋಗಿ ಮೇಲೆ ರೂಮಲ್ಲಿ ಕೂತಿದ್ದಾನೆ. ನಾವೆಲ್ಲರೂ ತಿಂಡಿ ತಿಂತಿರ್ಬೇಕಾದ್ರೆ ಅವನನ್ನು ಕರೆದು ಬಂದೆ. ಯುವರಾಜನಿಗೆ ಅದೇನೋ ದೊಡ್ಡ ಕೆಲಸ ಇದೆಯಂತೆ. ಕೂತ ಕಡೇನೇ ಸೇವೆ ಮಾಡಿಸ್ಕೋಬೇಕಂತೆ. ಅದು ಸ್ನಿಗ್ಧಾಳೇ ತಗೊಂಡ್ಬಂದು ತಿಂಡಿ ಕೊಡ್ಬೇಕಂತೆ. ಹಾಗೆ ಆರ್ಡರ್ ಮಾಡ್ಬಿಟ್ಟಿದ್ದಾರೆ ದೊಡ್ಡಮ್ಮ. ನನಗನಿಸುತ್ತೆ ಅವನು ಹಿಂದಿನ ಜನ್ಮದಲ್ಲಿ ಯಾರೋ ತುಂಬಾ ಶ್ರೀಮಂತರ ಪುತ್ರನಾಗಿ ಹುಟ್ಟಿರ್ಬೇಕು. ಕೂತ ಕಡೆ ನಿಂತ ಕಡೆ ಸೇವೆ ಮಾಡಿಸಿ ಅವನಿಗೆ ಅಭ್ಯಾಸ ಇರ್ಬೇಕು. ಅದನ್ನೇ ಈಗ ಈ ಜನ್ಮದಲ್ಲೂ ಅಪೇಕ್ಷೆ ಪಡ್ತಾ ಇದ್ದಾನೆ. ಅದೇಕೋ ಗೊತ್ತಿಲ್ಲ ದೊಡ್ಡಮ್ಮ, ಅಮಿತಾ ಹೆಸರೆತ್ತಿದ್ರೆ ಅವನು ಗುರ್ರ್ ಅಂತ ಗರ್ಜಿಸೋಕೆ ಶುರು ಮಾಡ್ತಾನೆ. ಈಗೇನು ಸ್ನಿಗ್ಧಾ ಬಂದಿದ್ದಾಳೆ. ಹದಿನೈದು ದಿನ ಇಲ್ಲೇ ಇರ್ತಾಳೆ. ಮುಂದೆ ಅಮಿತಾ ಕೈಯಲ್ಲಿ ತನ್ನ ಸೇವೆ ಮಾಡಿಸಿಕೊಳ್ಳಲ್ಲ ಅಂದ್ರೆ ಅವನಿಗೆ ಒಬ್ಬಳು ಅಸಿಸ್ಟೆಂಟ್ ನ ಇಟ್ಕೋಬೇಕು. ಅವನು ಮದುವೆ ಆಗುವ ಹುಡುಗಿ ಗತಿಯಂತೂ ದೇವರೇ ಗತಿ ಎಂದು ಹೇಳಿ ಕಿಸಕ್ಕನೆ ನಕ್ಕನು ಪ್ರಣವ್. ಈಗ ಪದ್ಮಾ ಅವರಿಗೂ ನೆನಪಾಯಿತು. ಆಗ ಅಮಿತಾ ಮತ್ತು ಅವನ ಮದುವೆ ವಿಚಾರ ಮಾತಾಡಿದಾಗ ಅಲ್ಲವೇ ಅವನು ಮುನಿಸಿಕೊಂಡು ಇಲ್ಲಿಂದ ದಾಪುಗಾಲು ಹಾಕುತ್ತಾ ಹೊರಗೆ ಹೋಗಿದ್ದು. ಆ ಬಳಿಕ ಅವನು ಒಂದಕ್ಷರವೂ ತನ್ನ ಬಳಿ ಮಾತಾಡಿರಲಿಲ್ಲ. ಕಂದ, ನಿನ್ನತ್ರ ಅವನನ್ನ ಕರೆಯೋಕೆ ಹೇಳಿದ್ದೆ, ಕರೀಲಿಲ್ವಾ? ಅವರು ಸ್ನಿಗ್ಧಾಳನ್ನು ಪ್ರಶ್ನಿಸಿದರು. ಅವರಿಬ್ಬರ ಮಧ್ಯೆ ಬೇರೆ ಮಾತುಕತೆ ನಡೆದಿತ್ತಲ್ಲ, ಅವಳಿಗೆ ಆ ವಿಷಯ ಮರೆತೇ ಹೋಗಿತ್ತು. ಅದನ್ನು ನೆನೆಸಿಕೊಳ್ಳುತ್ತಲೇ ಅವಳ ತುಟಿಯಂಚಿನಲ್ಲಿ ನಸುನಗೆ ಒಂದು ಮಿಂಚಿ ಮಾಯವಾಯಿತು. ಆಂಟಿ, ನಿಮ್ಮ ಮಗ ನನ್ನ ಮಾತನ್ನು ಕಿವಿಗೆ ಹಾಕೊಳ್ಳಲ್ಲ. ಅವರಿಗೀಗ ನನ್ನ ಮೇಲೂ ಏನೋ ಕೋಪ ಇದೆ. ಬಹುಶಃ ಇವತ್ತು ನಾನು ಅವರ ನಿದ್ದೆ ಹಾಳು ಮಾಡಿದ್ನಲ್ಲ, ಅದೇ ಕೋಪ ಇರ್ಬೇಕು. ಇನ್ಮುಂದೆ ಅಂತಹ ಕೆಲಸ ಎಲ್ಲ ನನ್ನತ್ರ ಹೇಳ್ಬೇಡಿ. ಆ ಕೆಲಸಗಳಿಗೆಲ್ಲ ಪ್ರಣವ್ ಅಥವಾ ಅಮಿತಾನ ಹತ್ರನೇ ಹೇಳಿ. ಅವಳಿಗಿನ್ನು ಅವನ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳುವ ಆಸೆ ಇರಲಿಲ್ಲ. ಅದಕ್ಕಾಗಿ ಮುಂದಾಲೋಚನೆಯಿಂದ ಹೇಳಿದಳು ಸ್ನಿಗ್ಧಾ. ಅವರೀಗ ನನ್ನನ್ನು ಕರೆಯೋ ಉದ್ದೇಶನೇ ಬೇರೆ. ನಾನಂತೂ ಖಂಡಿತ ಹೋಗಲ್ಲ ಎಂದು ಮನದಲ್ಲೇ ನಿರ್ಧಾರ ಮಾಡಿಕೊಂಡು ಬಳಿಕ ಪ್ರಣವ್ನಲ್ಲಿ ಹೇಳಿದಳು. ಪ್ರಣವ್, ಮೊದಲು ನೀನು ತಿಂಡಿ ತಿನ್ನು. ನಿಂಗೆ ತಿಂಡಿ ತಿಂದಾದ್ಮೇಲೆ ಒಂದು ತಟ್ಟೆಯಲ್ಲಿ ಹಾಕಿಕೊಡ್ತೀನಿ. ನೀನೇ ತಗೊಂಡು ಹೋಗಿ ನಿಮ್ಮ ಅಣ್ಣನಿಗೆ ಕೊಟ್ಟು ಬಾ. ಅವನಿಗೆ ಸಲಹೆ ಇತ್ತಳು ಸ್ನಿಗ್ಧಾ. ಅಣ್ಣ ಆಗ್ಲೇ ಹೇಳಿದ್ದಾನೆ, ನೀನೇ ತಗೊಂಡು ಹೋಗಿ ಕೊಡ್ಬೇಕಂತೆ. ನನ್ನ ಕೈಯಲ್ಲಿ ತಿಂಡಿ ಕಳಿಸೋ ಹಾಗಿಲ್ಲ ಅಂತ. ಆಗಲೇ ಹೈಕಮಾಂಡ್ನಿಂದ ಆರ್ಡರ್ ಆಗ್ಬಿಟ್ಟಿದೆ. ಅವನ ಮಾತು ಮೀರಿದ್ರೆ ಅವನು ಕೊಡುವ ಪಾಕೆಟ್ ಮನಿಗೆ ಕಲ್ಲು ಬೀಳುತ್ತೆ. ದಯವಿಟ್ಟು ಆ ವಿಷಯದಲ್ಲಿ ನನ್ನನ್ನ ಕ್ಷಮಿಸು. ನನ್ನ ಸಹಾಯ ನಿರೀಕ್ಷಿಸ್ಬೇಡ ಎಂದು ಹೇಳಿದ ಪ್ರಣವ್.
ದೊಡ್ಡಪ್ಪ ಕೊಡುವ ದುಡ್ಡು ಅವನಿಗೆ ಖರ್ಚಿಗೆ ಸಾಕಾಗುತ್ತಿರಲಿಲ್ಲ. ಅದಕ್ಕಾಗಿ ಅಣ್ಣನನ್ನು ಆಶ್ರಯಿಸಿದ್ದ. ಇತ್ತ ಡೈನಿಂಗ್ ಟೇಬಲ್ ಬಳಿ ತಿಂಡಿ ತಿನ್ನಲೆಂದು ಕೂತವರ ಮಧ್ಯೆ ಮಾತುಕತೆ ನಡೆಯುತ್ತಿತ್ತು. ಇವತ್ತು ತಿಂಡಿ ತುಂಬಾ ಚೆನ್ನಾಗಿದೆಯಮ್ಮ, ನೀನೇ ಮಾಡಿದ್ದಾ? ಎಲ್ರೂ ಒಟ್ಟಿಗೆ ಬಂದು ತಿಂಡಿ ತಿನ್ನೋಕೆ ಕೂತ್ರೆ ಸುಲಭ ಬಡಿಸುವವರಿಗೆ ಸುಲಭ ಆಗುತ್ತೆ ಅಂದ್ರೆ ಅವನೊಬ್ಬ ಮೇಲೆ ಹೋಗಿ ಕೂತಿದ್ದಾನೆ, ಇವನೊಬ್ಬ ರೂಮಲ್ಲಿ ಮಾತಾಡ್ತಾ ಕಾಲ ಕಳೀತಾ ಇದ್ದಾನೆ ಪಾಪ. ನಿಂಗಿನ್ನೂ ಓದಿಕೊಳ್ಳೋಕೆ ತುಂಬಾ ಇದೆಯೇನೋ? ಎಂದು ಪ್ರೀತಿಯಿಂದ ಸೋದರ ಸೊಸೆಯನ್ನು ವಿಚಾರಿಸಿಕೊಂಡರು ವೆಂಕಟೇಶ್. Thanks ಮಾವ. ಪುಳಿಯೋಗರೆ ಗೊಜ್ಜು ಅತ್ತೆನೇ ಮಾಡಿದ್ದು. ಅದನ್ನು ಅನ್ನಕ್ಕೆ ಮಿಕ್ಸ್ ಮಾಡಿದ್ದು ಮಾತ್ರ ನಾನು ಎಂದು ಹೇಳುವಾಗ ಅವಳ ಮುಖದಲ್ಲಿ ಸಂತೋಷ ತುಂಬಿ ತುಳುಕುತ್ತಿತ್ತು. ಆಗ ಕಾಫಿ ಮಾಡಿದ್ದು ಸರಿಯಾಗಿರಲಿಲ್ಲವಲ್ಲ, ಎಲ್ಲರಿಂದಲೂ ಚೆನ್ನಾಗಿಲ್ಲವೆಂದು ಹೇಳಿಕೊಂಡು ಮುಖ ಬಾಡಿಸಿಕೊಂಡಿದ್ದಳು. ನೀನು ತಿಂಡಿ ತಿನ್ನು, ಆಗ್ಲೇ ಎದ್ದಿದ್ದೀಯಲ್ಲ, ಹಸಿವಾಗುತ್ತಿದೆಯೇನೋ. ಪ್ರಣವ್ ಅಲ್ಲಿ ಏನ್ಮಾಡ್ತೀಯಾ, ಬಾ ತಿಂಡಿ ತಿನ್ನು ಅವನನ್ನು ಕರೆದರು. ಇನ್ನು ನಾನು ಇಲ್ಲಿದ್ರೆ ದೊಡ್ಡಪ್ಪ ನನ್ನ ಗ್ರಹಚಾರ ಬಿಡಿಸಿ ಬಿಡ್ತಾರೆ ಎಂದು ಹೇಳಿ ಪ್ರಣವ್ ಅಲ್ಲಿಂದ ಹೊರಟ. ಯಾಕೆ ನಿಮ್ಮಣ್ಣ ಇನ್ನೂ ಬಂದಿಲ್ಲ, ಏನ್ಮಾಡ್ತಿದ್ದಾನೆ ಮೇಲೆ? ಪ್ರಣವ್ನನ್ನು ವಿಚಾರಿಸಿದರು ವೆಂಕಟೇಶ್. ಅಣ್ಣಂಗೆ ಅದೇನೋ ಕೆಲಸ ಇದೆಯಂತೆ, ತಿಂಡಿ ಅಲ್ಲಿಗೆ ಕಳಿಸೋಕೆ ಹೇಳಿದ ಪ್ರಣವ್ ದೊಡ್ಡಪ್ಪನಿಗೆ ಉತ್ತರಿಸಿದ. ಈ ಭಾನುವಾರನೂ ಅದೇನು ಕೆಲಸಾನೋ ಹುಡುಗನಿಗೆ ಎಂದು ಹೇಳುತ್ತಾ ವೆಂಕಟೇಶ್ ಅವರು ತಿಂಡಿ ತಿನ್ನುವುದರಲ್ಲಿ ಮಗ್ನರಾಗಿ ಬಿಟ್ಟಿದ್ದರು. ಅಣ್ಣ ಮತ್ತು ಸ್ನಿಗ್ಧಾ ಮಧ್ಯೆ ಏನೋ ನಡೆದಿದೆ, ಅದಕ್ಕಾಗಿ ಅವಳ ಮೇಲೆ ಮುನಿಸಿಕೊಂಡಿದ್ದಾನೆ ಅಣ್ಣ ಎಂದು ಅರಿವಾಗಿತ್ತು ಪ್ರಣವ್ಗೆ. ಆದರೆ ದೊಡ್ಡಮ್ಮನ ಮುಂದೆ ಅದನ್ನು ವಿಚಾರಿಸಲು ಸಾಧ್ಯವಾಗಲಿಲ್ಲ. ತಿಂಡಿ ತುಂಬಾ ಚೆನ್ನಾಗಿ ಮಾಡಿದ್ಯಮ್ಮ, ನೀನಿನ್ನೂ ತಿಂಡಿ ತಿಂದೇ ಇಲ್ಲ. ನೀನು ತಿಂಡಿ ತಿನ್ನು. ನಾನಾಗ ನಿನ್ನ ಮುಂದೆ ಅವರಿಬ್ಬರ ಮದುವೆ ವಿಚಾರ ಹೇಳ್ಬಾರ್ದಾಗಿತ್ತು. ಆ ವಿಚಾರಕ್ಕೆ ಅವನು ನಿನ್ನ ಹತ್ರ ಏನೋ ಮಾತಾಡ್ಬೇಕೇನೋ, ಅದಕ್ಕಾಗಿ ನಿನ್ನ ಕೈಯಲ್ಲಿ ತಿಂಡಿ ಕಳಿಸು ಅಂತ ಹೇಳಿದ್ದು. ಅವನಿಗೂ ಹೊಟ್ಟೆ ಹಸಿವಾಗ್ತಿರಬಹುದು. ನಂಗೀಗ ಸೊಂಟ ನೋವು ಸ್ವಲ್ಪ ಕಡಿಮೆಯಾಗಿದೆ. ನಾನು ಮಲಕ್ಕೋತೀನಿ. ಇನ್ನು ಅಮಿತಾ ಕೈಯಲ್ಲಿ ತಿಂಡಿ ಕಳಿಸಿದ್ರೆ ಅವನು ಮುಟ್ಟಲ್ಲ. ಒಂದು ದಿನಾನೂ ಮಗನನ್ನು ಬಿಟ್ಟು ತಿಂಡಿ ತಿಂದವಳಲ್ಲ ನಾನು. ಇವತ್ತೇ ಮೊದ್ಲು ತಿಂದಿರೋದು. ನೀನು ತಿಂಡಿ ತಿಂದಾದ ಮೇಲೆ ಅವನಿಗೆ ತಿಂಡಿ ಕೊಟ್ಟು ಬಾ ಪುಟ್ಟ. ಪ್ಲೀಸ್ ಈ ಆಂಟಿಗೋಸ್ಕರ ಅವರ ತಾಯಿ ಹೃದಯ ಮಗ ಹಸಿದುಕೊಂಡಿರುವುದನ್ನು ಸಹಿಸದೆ ಕೇಳಿಕೊಂಡಿದ್ದರು ಪದ್ಮ. ಆಂಟಿ, ನಿಮ್ಮ ಮಗ ಮಾಡೋ ತಪ್ಪು ನಿಮಗೆ ಗೊತ್ತಾಗಲ್ಲ. ನಾನು ಎಷ್ಟು ಅಂತ ಸಹಿಸೋಕೆ ಸಾಧ್ಯ? ನನ್ನ ಕಾಡಿಸಿದ್ರೆ ನಾನು ಸುಮ್ಮನೆ ಬಿಡಲ್ಲ ಅಂತ ನಿಮ್ಮ ಮಗನಿಗೆ ಅರ್ಥ ಆಗ್ಬೇಕು. ಅದಕ್ಕಾಗಿ ನಾನು ಅವರ ಜೊತೆ ತುಂಟಾಟ ಆಡಿದ್ದು ಎಂದು ತನ್ನಲ್ಲಿ ತಾನೇ ಹೇಳಿಕೊಂಡಳು. ಪದ್ಮಾಗೆ ಅದು ಗೊತ್ತಾಗಲು ಸಾಧ್ಯವೇ ಇರಲಿಲ್ಲ. ಆಂಟಿ, ಬಹುಶಃ ಅವರಿಗೆ ಹಸಿವಾಗಿಲ್ಲ ಅನ್ಸುತ್ತೆ. ಹಸಿವಾಗಿದ್ರೆ ಬರ್ತಾ ಇದ್ರು. ಅಥವಾ ನಾನು ಮಾಡಿರುವ ತಿಂಡಿ ತಿನ್ನೋ ಮನಸ್ಸಿಲ್ಲ. ಅದಕ್ಕಾಗಿ ತಿಂಡಿಗೆ ಬಂದಿಲ್ಲ. ಆಮೇಲೆ ಡಾಕ್ಟ್ರನ್ನ ಕರ್ಕೊಂಡು ಬರೋಕೆ ಹೋಗ್ತೀನಿ ಅಂತ ನನ್ನತ್ರ ಹೇಳಿದ್ರು. ಹಾಗೆ ಹೋದಾಗ ಹೋಟೆಲಲ್ಲಿ ತಿಂದ್ಕೊಂಡು ಬರ್ತಾರೇನೋ. ಅವಳಿಗೆ ಯಾವುದೇ ಕಾರಣಕ್ಕೂ ಅವನಿಗೆ ತಿಂಡಿ ತೆಗೆದುಕೊಂಡು ಹೋಗಿ ಕೊಡುವ ಮನಸ್ಸಿಲ್ಲದ್ದರಿಂದ ಸಮಜಾಯಿಷಿ ನೀಡಿದಳು ಸ್ನಿಗ್ಧಾ. ಅವನು ಆಫೀಸ್ ಇದ್ದಾಗೆಲ್ಲ ಮಧ್ಯಾಹ್ನ ಹೋಟೆಲ್ನಲ್ಲಿ ಊಟ ಮಾಡ್ತಾನಲ್ಲ, ರಜಾ ದಿನಗಳಲ್ಲಿ ಮನೆ ಊಟ ತಿಂಡಿನೇ ಇಷ್ಟಪಡ್ತಾನೆ. ಮಾತ್ರ ಅಲ್ಲ, ಪುಳಿಯೋಗರೆ ಅಂದ್ರೆ ಅವನಿಗೆ ತುಂಬಾ ಇಷ್ಟ. ಅದಕ್ಕಾಗಿ ವಾರಕ್ಕೊಂದಿನ ನಾನು ಪುಳಿಯೋಗರೆ ಮಾಡ್ತೀನಿ. ನೀನು ತುಂಬಾ ಚೆನ್ನಾಗಿ ಮಾಡಿದೀಯ. ಅವನು ಖಂಡಿತ ಇಷ್ಟಪಟ್ಟು ತಿಂತಾನೆ. ಹೌದು, ನೀನ್ಯಾಕೆ ಇವತ್ತು ಈ ರೀತಿಯೆಲ್ಲ ಮಾತಾಡ್ತಾ ಇದ್ದೀಯಾ? ನಿಮ್ಮಿಬ್ಬರ ಮಧ್ಯ ಜಗಳ ಏನಾದ್ರೂ ಆಯ್ತಾ? ನಂಗೆ ಸೊಂಟ ಹಿಡ್ಕೊಳ್ಳದೆ ಇದ್ರೆ ನಾನೇ ಅವನಿಗೆ ತಿಂಡಿ ಕೊಟ್ಟು ಬರ್ತಾ ಇದ್ದೆ ಪದ್ಮಾ ಅವರು ಬೇಸರದಿಂದಲೇ ಹೇಳಿದರು.
ವಿರಾಟ್ಗೆ ತಿಂಡಿ ಕೊಡುವ ಕೆಲಸ ಮತ್ತೆ ತನಗೇ ಬರುತ್ತಿದೆಯಲ್ಲ, ಇದರಿಂದ ತಪ್ಪಿಸಿಕೊಳ್ಳುವುದಾದರೂ ಹೇಗೆ ಎಂದು ಯೋಚಿಸುತ್ತಿದ್ದಾಗಲೇ ಹೊರಗಿನಿಂದ ವಿರಾಟ್ನ ಸ್ವರ ಕೇಳಿಸಿತು. ಅಪ್ಪ, ಇವತ್ತು ನಮ್ಮ ಫ್ಯಾಮಿಲಿ ಡಾಕ್ಟರ್ ಕ್ಲಿನಿಕ್ಗೆ ಬರಲ್ಲ. ಇವತ್ತು ಭಾನುವಾರ ಆದ್ದರಿಂದ ಅವರಿಗೆ ರಜಾ ಅಲ್ವಾ, ನಾನು ಅವರ ಮನೆಗೆ ಹೋಗಿ ಕರ್ಕೊಂಡ್ಬರ್ತೀನಿ. ನೀನು ತಿಂಡಿ ತಿನ್ನದೆ ಹೋಗ್ತಾ ಇದೀಯಾ? ಇವತ್ತು ತಿಂಡಿಗೆ ನಿನ್ನಿಷ್ಟವಾದ ಪುಳಿಯೋಗರೆ ತಿಂಡಿ ಬೇಡ್ವೇನೋ? ಮಗನನ್ನು ವಿಚಾರಿಸಿಕೊಂಡರು ವೆಂಕಟೇಶ್. ನಂಗೀಗ ಏನೂ ಹಸಿವಾಗ್ತಾ ಇಲ್ಲ, ಆಮೇಲೆ ಬಂದು ತಿಂತೀನಿ. ನಾನು ಆಗ್ಲೇ ಡಾಕ್ಟರ್ಗೆ ಕಾಲ್ ಮಾಡಿದೀನಿ. ಇನ್ನು ಅರ್ಧ ಗಂಟೆ ಒಳಗೆ ಅವರ ಮನೆಯಲ್ಲಿ ಇರ್ತೀನಿ ಅಂತ ಹೇಳಿದೀನಿ. ಲೇಟ್ ಮಾಡಿದ್ರೆ ಚೆನ್ನಾಗಿರಲ್ಲ ಎಂದು ಹೇಳುತ್ತಾ ಅವನು ಹೊರಟು ಹೋಗಿದ್ದ. ಆಗ ನನ್ನ ಮಾತು ಕೇಳಿ ಅವನು ನನ್ನ ಮೇಲೆ ಮುನಿಸಿಕೊಂಡಿದ್ದಾನೋ ಅನ್ಕೊಂಡ್ರೆ ಹಾಗೇನೂ ಇಲ್ಲ. ನನ್ ಮೇಲೆ ನನ್ ಮಗನಿಗೆ ತುಂಬಾ ಪ್ರೀತಿ ಇದೆ ನೋಡು, ವೈದ್ಯರನ್ನು ಕರ್ಕೊಂಡ್ಬರೋಕೆ ಹೋದ ಮಗನ ಬಗ್ಗೆ ಹೊಗಳುತ್ತಾ ಹೇಳಿದರು ಪದ್ಮಾ. ಪದ್ಮಾ ಅವರು ತಿಂಡಿ ತಿಂದ ತಟ್ಟೆಯನ್ನು ಅಡುಗೆ ಮನೆಯಲ್ಲಿ ಸಿಂಕ್ನಲ್ಲಿ ಹಾಕಿ ಕೈ ತೊಳೆದುಕೊಂಡು ಬಂದು ಅವರಿಗೆ ಮಲಗಲು ಸಹಾಯ ಮಾಡಿದಳು ಸ್ನಿಗ್ಧಾ. ನೀನ್ಯಾಕೆ ಹಸಿದುಕೊಂಡಿರ್ತೀಯ, ಅವನಿಗೋಸ್ಕರ ನೀನು ಕಾಯೋದೇನೂ ಬೇಡ. ಅವರಿಗೆಲ್ಲ ತಿಂಡಿ ತಿಂದಾಯ್ತು ಅನ್ಸುತ್ತೆ, ನೀನು ತಿಂಡಿ ತಿನ್ನು ಎಂದು ಅವಳಿಗೆ ಬಲವಂತ ಮಾಡಿದರು. ಈಗ ತಾನೂ ತಿಂಡಿ ತಿನ್ನಲು ಹೊರಟಳು ಸ್ನಿಗ್ಧಾ. ಅಷ್ಟರಲ್ಲಿ ಪ್ರಣವ್ ಪದ್ಮಾ ಅವರ ಬಳಿ ಬಂದಿದ್ದ. ದೊಡ್ಡಮ್ಮ, ವೆಂಕಟಮ್ಮಂಗೆ ಕಾಲ್ ಮಾಡಿದ್ದೆ. ಅವರು ಅವರ ಮಗಳ ಮನೆಗೆ ಹೋಗಿದ್ದಾರಂತೆ. ಬರೋದು ಇನ್ನೂ ಒಂದು ವಾರ ಆಗುತ್ತೆ. ನಂಗೀಗ ಅಡುಗೆ ಮಾಡೋಕೆ ಬರೋಕೆ ಆಗಲ್ಲ ಅಂತ ತಿಳಿಸಿಬಿಟ್ಟಿದ್ದಾರೆ ಅವನು ವರದಿ ಒಪ್ಪಿಸಿದ್ದ. ಅಯ್ಯೋ ಶಿವನೇ, ಹಾಗಾದ್ರೆ ಇವತ್ತು ಅಡಿಗೆ ಕೆಲಸ ಈ ಮಕ್ಕಳ ತಲೆ ಮೇಲೆ ಬೀಳುತ್ತಾ? ಎಂದು ಗೊಣಗಿಕೊಂಡರು ಪದ್ಮಾ. ತರಕಾರಿ ಏನಿದೆ ಅಂತ ನೋಡ್ಬೇಕು. ಸುವರ್ಣಗಡ್ಡೆ ತಿಂದ್ರೆ ವೀರುಗೆ ಆಗಲ್ಲ, ಅದು ನವೆ ಅಂತ ಅವನು ತಿನ್ನಲ್ಲ. ಆ ಹುಡುಗಿಯರಿಗೆ ಅದನ್ನು ತಿಳಿಸಿಬಿಡು. ತರಕಾರಿ ನೀನು ತಗೊಂಡ್ ಬರ್ತೀಯಾ ಅಥವಾ ಆ ಹುಡುಗಿಯರನ್ನ ಕಳಿಸ್ಲಾ? ಅವನನ್ನು ವಿಚಾರಿಸಿದರು ಪದ್ಮಾ. ದೊಡ್ಡಮ್ಮ, ನಂಗೊಬ್ಬನಿಗೆ ಹೋಗಿ ಯಾವ ತರಕಾರಿ ಎಷ್ಟು ಬೇಕು ಅಂತ ತರೋಕೆ ಗೊತ್ತಾಗಲ್ಲ. ನನ್ನ ಜೊತೆ ಯಾರಾದ್ರೂ ಒಬ್ಬರು ಬರ್ಲಿ ಹೇಳಿದ ಪ್ರಣವ್. ಹಾಗಾದರೆ ನೀನು ಅಮಿತಾ ಜೊತೆ ತರಕಾರಿ ತಗೊಂಡು ಬರೋಕೆ ಹೋಗು. ಸ್ನಿಗ್ಧಾ ವೀರು ಬಂದಾಗ ಅವನಿಗೆ ತಿಂಡಿ ಕೊಡ್ಲಿ ಮನದಲ್ಲೇ ಏನೋ ಲೆಕ್ಕಾಚಾರ ಹಾಕಿಕೊಂಡು ಹೇಳಿದರು ಪದ್ಮಾ. ಆಯ್ತು ದೊಡ್ಡಮ್ಮ, ನೀವು ಹೇಳಿದ್ಮೇಲೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದ್ದ ಹಾಗೆ ಅದನ್ನ ಯಾರೂ ಬದಲಾಯಿಸೋಕೆ ಸಾಧ್ಯನೇ ಇಲ್ಲ. ಅಲ್ಲ, ಈ ಮನೆಯಲ್ಲಿ ನಿಮ್ಮನ್ನ ಎದುರು ಹಾಕಿಕೊಳ್ಳೋಕೆ ಯಾರಿಗೆ ಧೈರ್ಯ ಇದೆ ಹೇಳಿ? ದೊಡ್ಡಮ್ಮನ ಬಳಿ ಕೇಳಿದ ಪ್ರಣವ್. ತರಕಾರಿ ತರಲೆಂದು ದೊಡ್ಡಪ್ಪನ ಕೈಯಲ್ಲಿ ದುಡ್ಡು ತೆಗೆದುಕೊಂಡು ಪ್ರಣವ್ ಮತ್ತು ಅಮಿತಾ ಹೊರಟರು. ಅಷ್ಟರಲ್ಲಿ ವೈದ್ಯರೊಂದಿಗೆ ವಿರಾಟ್ ಬಂದಿದ್ದ. ತಾಯಿಯ ಬಳಿ ಕುಳಿತು ಹರಟುತ್ತಿದ್ದ ಸ್ನಿಗ್ಧಾಳನ್ನು ನೋಡಿದ. ವೈದ್ಯರು ಬರುತ್ತಲೇ, ಆಂಟಿ, ನಿಮಗೆ ಕೂತ್ಕೊಳ್ಳೋಕೆ ನಾನು ಸಹಾಯ ಮಾಡ್ತೀನಿ ಎಂದು ಅವರಿಗೆ ಸಹಾಯ ಮಾಡಹೊರಟವಳನ್ನು ನೋಡಿ. ಪದ್ಮಾ ಅವರ ಬಳಿ ಉಭಯ ಕುಶಲೋಪರಿ ವಿಚಾರಿಸಿದ ಬಳಿಕ ವೈದ್ಯರು, ಇದ್ಯಾರ್ ಹುಡುಗಿ? ನೋಡೋಕೆ ತುಂಬಾ ಮುದ್ದಾಗಿದ್ದಾಳೆ. ನನ್ನ ಕಣ್ಣಿಗಂತೂ ಅತ್ತೆಗೆ ಸಹಾಯ ಮಾಡೋಕೆ ಬಂದಿರೋ ಸೊಸೆ ತರಹ ಕಾಣ್ತಾಳೆ. ಇವಳನ್ನೇ ಸೊಸೆ ಮಾಡಿಕೊಳ್ಳುವ ಯೋಚನೆ ಏನಾದ್ರೂ ಇದೆಯಾ ನಿಮ್ಗೆ, ಹೇಗೆ? ಅವರ ಫ್ಯಾಮಿಲಿ ಡಾಕ್ಟರ್ ಪ್ರಶ್ನೆ ಮಾಡಿದಾಗ ವಿರಾಟ್ ಸದ್ದಿಲ್ಲದೆ ನಕ್ಕ. ಅವಳಾಗ ಅವನನ್ನು ಗೋಳು ಹೊಯ್ದುಕೊಂಡಿದ್ದಳಲ್ಲ, ಈಗ ಸರಿಯಾದ ಸಂದರ್ಭ ಸಿಕ್ಕಿತ್ತು ಅವನಿಗೆ. ವಿರಾಟ್ ವೈದ್ಯರ ಹಿಂದೆ ನಿಂತಿದ್ದ.
ಅವರ ಮಾತು ಕೇಳಿ ಅವನಿಗಾದ ಖುಷಿ ಅಷ್ಟಿಷ್ಟಲ್ಲ. ವಿರಾಟ್ ಸ್ನಿಗ್ಧಾಳತ್ತ ನೋಡಲು ಅವಳು ಕೂಡ ಅವನತ್ತ ಬಿರುಗಣ್ಣಿನಿಂದ ನೋಡುತ್ತಿದ್ದಳು. ಅವನು ಅವಳತ್ತ ನೋಡಿ ನಾಲಿಗೆ ಚಾಚಿ ಅಣಕಿಸಿದ. ಅದು ವೈದ್ಯರಿಗೆ ಕಾಣಲು ಸಾಧ್ಯವಿಲ್ಲವಲ್ಲ. ಕರೆಕ್ಟಾಗಿ ಹೇಳಿದ್ರಿ ಅಂಕಲ್. ಇವಳೇ ನಮ್ಮಮ್ಮನ ಭಾವಿ ಸೊಸೆ, ನನ್ನ ಹೆಂಡ್ತಿ ಆಗುವವಳು ಎಂದು ಹೇಳಿದಾಗ ಇವತ್ತಿನ ಅಡಿಗೆ ಮನೆ ಡಿಪಾರ್ಟ್ಮೆಂಟ್ ಪೂರ್ತಿ ನಿನ್ನದೇನಾ? ತಿಂಡಿ ಏನ್ ಮಾಡಿದೆ? ಅಡಿಗೆ ಚೆನ್ನಾಗಿ ಮಾಡಿ ಹಾಕಿ ನಿನ್ನ ಹುಡುಗನ್ನ ಚೆನ್ನಾಗಿ ವಿಚಾರಿಸ್ಕೊ ಅವಳ ಕಾಲೆಳೆದಿದ್ದರು ವೈದ್ಯರು. ಆಗ ಪದ್ಮಾ ಅವರು ಬೆಳಿಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡಿದಾಳೆ, ಅವಳೇ ಕೊಡ್ಲಿ ಅಂತ ನನ್ನ ಮಗನಿಗೆ, ಇವನಿನ್ನೂ ತಿಂಡಿ ತಿಂದಿಲ್ಲ. ಅವರ ಮುಂದೆಯೇ ವಿಷಯವನ್ನು ವಿವರಿಸತೊಡಗಿದರು ಪದ್ಮಾ. ಓ ಹಾಗಾ, ಹುಡುಗನ ಮುಖ ಇಷ್ಟು ಬಾಡಿಕೊಂಡಿರೋದಕ್ಕೆ ಕಾರಣ? ನಾನು ಇವರನ್ನು ಪರೀಕ್ಷಿಸಿ ಔಷಧಿ ಕೊಡ್ತೀನಿ, ನೀನು ಅವನಿಗೆ ತಿಂಡಿ ಕೊಡೋಕೆ ಹೋಗಮ್ಮ. ಬೆಳೆಯೋ ಹುಡುಗರು ಬೆಳಗಿನ ತಿಂಡಿ ಸ್ಕಿಪ್ ಮಾಡ್ಬಾರ್ದು ಎಂದು ಹೇಳಿದರು. ವಿರಾಟ್ ಅಲ್ಲಿಂದ ಹೊರಟಿರಲಿಲ್ಲ. ವೈದ್ಯರು ಪದ್ಮಾ ಅವರನ್ನು ಪರೀಕ್ಷಿಸಿ ಔಷಧಿಗೆ ಚೀಟಿ ಬರೆದುಕೊಟ್ಟರು. ಒಂದು ಇಂಜೆಕ್ಷನ್ ಹಾಕಿ ಬಿಡ್ತೀನಿ, ಬೇಗ ವಾಸಿಯಾಗುತ್ತೆ. ವಿರಾಟ್ ಅವರ ಫೀಸ್ ಕೊಟ್ಟಾಗ ಮುಂದಿನ ರೋಡಲ್ಲಿ ನನ್ನ ಮಗಳ ಮನೆ ಇದೆ, ಅಲ್ಲಿಗೆ ಬಿಟ್ರೆ ಸಾಕು ಎಂದು ಹೇಳಿದರು ವೈದ್ಯರು. ವಿರಾಟ್ ಅವರ ಜೊತೆ ಹೊರಟ. ಮತ್ತೆ ಐದೇ ನಿಮಿಷಕ್ಕೆ ಔಷಧಿಗಳೊಂದಿಗೆ ಹಿಂದಿರುಗಿದ್ದ ವಿರಾಟ್. ಇವತ್ತು ನನ್ನ ಫೇವರೇಟ್ ತಿಂಡಿ ಮಾಡಿದ್ಯಲ್ಲ, ರೂಮ್ಗೆ ತಂದುಕೊಡು ಎಂದು ಹೇಳಿ ಅವನು ಮಹಡಿ ಏರತೊಡಗಿದಾಗ ಪದ್ಮಾ ಅವರು ತಮ್ಮ ಧ್ವನಿ ಸೇರಿಸಿದರು. ಅವನಿಗೆ ಹಸಿವಾಗ್ಕೊಂಡು ತುಂಬಾ ಹೊತ್ತು ಕೂರೋಕೆ ಆಗಲ್ಲ, ತಿಂಡಿ ಕೊಡು ಎಂದರು. ಬೇರೆ ನಿರ್ವಾಹವೇ ಇಲ್ಲದೆ ತಿಂಡಿ ಪ್ಲೇಟ್ನೊಂದಿಗೆ ಅವನ ರೂಮ್ನತ್ತ ಹೆಜ್ಜೆ ಹಾಕಿದಳು ಸ್ನಿಗ್ಧಾ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.